ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. CTI ಪರೀಕ್ಷಾ ತಯಾರಿಯಲ್ಲಿದ್ದೀವಿ. ಅದಕ್ಕೆ ಬೇಕಾಗುವಂತಹ ಕನ್ನಡ ಸಾಹಿತ್ಯದ ಪ್ರಮುಖ ಅಂಶಗಳು ಅಂತಂದರೆ ಸಾಂಗತ್ಯ ಕೃತಿಗಳು, ಚಂಪು ಕೃತಿಗಳು, ಷಟ್ಪದಿಯಲ್ಲಿ ರಚನೆಯಾಗಿರುವಂತಹ ಕೃತಿಗಳು, ಜೀವನ ಚರಿತ್ರೆ, ಆತ್ಮಕಥೆ ಮತ್ತು ಪ್ರವಾಸ ಕಥನ. ಇದನ್ನೆಲ್ಲದನ್ನು ಕೂಡ ಹೊಂದಿಸಿ ಬರೆಯೋದಕ್ಕೆ ಕೇಳ್ತಾರೆ. ಹಾಗಾಗಿ ಈ ವಿಡಿಯೋ, ಈ ತರಗತಿ ನಿಮಗೋಸ್ಕರ. ಎಲ್ಲ ವ್ಯಾಕರಣಾಂಶಗಳನ್ನು ಈಗಾಗಲೇ ನಮ್ಮ ತರಗತಿಯಲ್ಲಿ ನಡೆಸ್ಕೊಟ್ಟಿರೋದ್ರಿಂದ, ವಿಡಿಯೋಗಳು ಇರೋದ್ರಿಂದ ನಾನು ಯಾವುದಿಲ್ಲ ಅದನ್ನು ಆರಿಸಿ ಹೇಳುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ್ದಾದ್ರು ತರಗತಿ ಬೇಕಾದ್ರೆ ಕಮೆಂಟ್ ಮಾಡಿ. ಕಡ್ಡಾಯ ಕನ್ನಡ ಒಂದು ವಿಡಿಯೋ ಮಾಡಿದ್ದೀನಿ, ಇನ್ಯಾವ್ದಾದ್ರು ಅಂಶಗಳು ಬೇಕಾದ್ರೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಈಗ ಪ್ರಾರಂಭ ಮಾಡೋಣ. ಸಾಂಗತ್ಯ ಕೃತಿಗಳು ಸ್ನೇಹಿತರೆ, ಸಾಂಗತ್ಯ ಅಂತಂದರೆ ಇದು ಕನ್ನಡದ ಛಂದಸ್ಸು, ಕನ್ನಡದ ದೇಸಿ ಛಂದಸ್ಸು. ದೇಸಿ ಅಂದರೆ ಕನ್ನಡದ್ದೇ ಭಾಷೆಯ ಛಂದಸ್ಸು. ನಾವು ಬೇರೆ ಬೇರೆ ಕಂದ ಪದ್ಯ ಏನಿದೆ ಅಥವಾ ವೃತ್ತಗಳೇನಿದೆ ಅದು ಬೇರೆ ಭಾಷೆಯಿಂದ ನಮ್ಮ ಭಾಷೆಗೆ ತೆಗೆದುಕೊಂಡ್ವಿ. ಆದರೆ ಸಾಂಗತ್ಯ ಅನ್ನುವಂಥದ್ದು ನಮ್ಮ ಭಾಷೆಯ ಛಂದಸ್ಸಾಗಿದೆ. ಸಾಂಗತ್ಯ ಈ ಹೇಗೆ ನಾವು ವಿಭಾಗವನ್ನು ಮಾಡ್ತೀವಿ ಅಂತ ನಾನೀಗಾಗಲೇ ಒಂದು ತರಗತಿಯಲ್ಲಿ ಹೇಳ್ಕೊಟ್ಟಿದ್ದೀನಿ. ಈಗ ಆ ಛಂದಸ್ಸಿನಲ್ಲಿ ರಚನೆ ಆಗಿರೋಂಥ ಕೃತಿಗಳನ್ನು ಹೊಂದಿಸಿ ಬರೆಯೋದಕ್ಕೆ ಕೇಳ್ತಾರೆ. ಜೊತೆಗೆ ಯಾರು ರಚನೆ ಮಾಡಿದ್ರು ಅಂತ ಕೂಡ ಕೇಳ್ತಾರೆ. ಎರಡು ರೀತಿಯ ಪ್ರಶ್ನೆಗಳನ್ನು ಕೇಳ್ಬೋದು. ಹಾಗಾಗಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಬಹಳಷ್ಟು ಕೃತಿ ಇದೆ, ಹೇಗೆ ನೆನ್ಪಿಟ್ಕೊಳ್ಳೋದು ಅನ್ನೋದಾದರೆ ಪದೇ ಪದೇ ಓದೋ ಮುಖಾಂತರ, ಪದೇ ಪದೇ ನೋಡೋ ಮುಖಾಂತರ ನೀವು ಅಭ್ಯಾಸವನ್ನು ಮಾಡ್ತಾ ಬನ್ನಿ, ಆಗ ನೆನಪು ಬರುತ್ತೆ. ಶಿಶುಮಾಯಣ, ಅಂಜನಾ ಚರಿತೆ, ತ್ರಿಪುರ ದಹನ, ಅದೇ ಥರ ಚಂದ್ರಸಾಗರ ವರ್ಣಿ, ಅಕಳಂಕ ಚರಿತೆ, ಚಿಕ್ಕುಪಾಧ್ಯಾಯ, ಯಾದವಗಿರಿ ಮಹಾತ್ಮೆ, ಹೆಳವನಕಟ್ಟೆ ಗಿರಿಯಮ್ಮ ಉದ್ದಾಳಿನ ಕತೆ, ತಿರುಮಲಾರ್ಯ ಕರ್ಣವೃತ್ತಾಂತ ಕತೆ, ಕಲ್ಯಾಣ ಕೀರ್ತಿ ರಾಮನ ಚರಿತೆ, ಅಳಿಯ ಲಿಂಗರಾಜ ಗಿರಿಜಾ ಕಲ್ಯಾಣ, ಇನ್ನು ಹೆಳವನಕಟ್ಟೆ ಗಿರಿಯಮ್ಮ ಚಂದ್ರಹಾಸನ ಕತೆ, ನಿಜಗುಣ ಶಿವಯೋಗಿಯವರ ಪಶ್ಚಿಮ ರಂಗಧಾಮ ಸಾಂಗತ್ಯ, ನಂತರ ಮೂರನೇ ಮಂಗರಸನ ಪ್ರಭಂಜನ ಚರಿತೆ, ರತ್ನಾಕರ ವರ್ಣಿ ಭರತೇಶ ವೈಭವ. ನಾನು ತುಂಬ ಇಂಪಾರ್ಟೆಂಟ್ ಅನ್ಸಿದ್ದನ್ನು ನಾನೇ ಗುರ್ತಾಕ್ತೀನಿ. ಕನಕದಾಸರ ಮೋಹನ ತರಂಗಿಣಿ, ಚೆಲುವಾಂಬೆಯ ವರನಂದಿ ಕಲ್ಯಾಣ, ಸಾಳ್ವನ ವೈದ್ಯ ಸಾಂಗತ್ಯ, ಮೂರನೇ ಮಂಗಸರ ಶ್ರೀಪಾಲ ಚರಿತೆ, ಶಾಂತಕವಿಯ ಸತ್ಯೇಂದ್ರ ಚೋಳನ ಸಾಂಗತ್ಯ, ಪಯಣಮುನಿಯ ಸನತ್ಕುಮಾರ ಚರಿತ್ರೆ. ಇವಿಷ್ಟರಲ್ಲಿ ಪ್ರಮುಖವಾಗಿರುವಂಥದ್ದು ನೋಡಿ, ಹೆಳವನಕಟ್ಟೆ ಗಿರಿಯಮ್ಮ, ಚಂದ್ರಹಾಸನ ಕತೆ, ಅಳಿಯ ಲಿಂಗರಾಜ, ಗಿರಿಜಾ ಕಲ್ಯಾಣ, ಮತ್ತು ಇದಿಷ್ಟು ಕೂಡ ಗುರ್ತಾಕಿದ್ದೀನಿ, ಅದು ನೋಡ್ಕೊಳ್ಳಿ. ಕನಕದಾಸರ ಮೋಹನ ತರಂಗಿಣಿ ತುಂಬ ಮುಖ್ಯ. ಇದೆರಡು ಕೃತಿಗಳು ತುಂಬ ಮುಖ್ಯ. ಯಾವ್ಯಾವುದು ಅಂತಂದರೆ ರತ್ನಾಕರ ವರ್ಣಿಯ ಭರತೇಶ ವೈಭವ ಜೊತೆಗೆ ಮೋಹನ ತರಂಗಿಣಿ ಕನಕದಾಸರದು, ಇವೆರಡು ತುಂಬ ಪ್ರಮುಖವಾದಂಥದ್ದು.
ಅದೇ ರೀತಿಯಾಗಿ ಪ್ರವಾಸ ಕಥನಗಳಿಗೆ ಬರೋಣ. ಪ್ರವಾಸ ಕಥನಗಳಿಗೆ ಬಂದಾಗ ವಿಕೃ ಗೋಕಾಕ್ರವರ ಸಮುದ್ರದಾಚೆಯಿಂದ, ಅದೇ ಗೋಕಾಕ್ರವರ ಸಮುದ್ರದೀಚೆಯಿಂದ. ಸಮುದ್ರ ಅಂತ ಬಂದರೆ ನೆನ್ಪಿಟ್ಕೊಳ್ಳಿ, ಗೋಕಾಕ್ರವ್ರದ್ದು ಆಗಿರುತ್ತೆ ಯಾವಾಗಲೂ ಕೂಡ. ಶಿವರಾಮ ಕಾರಂತರ ಅಭೂಮಿನಿಂದ ಬರ್ಮಾಕ್ಕೆ, ಪಾತಾಳಕ್ಕೆ ಪಯಣ, ಅಪೂರ್ವ ಪಶ್ಚಿಮ, ಇವೆಲ್ಲವೂ ಕೂಡ ತುಂಬ ಮುಖ್ಯ ಆಗುತ್ತೆ. ಇದರಲ್ಲಿ ಇಂಪಾರ್ಟೆಂಟ್ ಅಂತ ಪ್ರತ್ಯೇಕ ಮಾಡಿ ಹೇಳೋಕ್ಕಾಗಲ್ಲ. ನಂತರ ಎನ್ ಮೂರ್ತಿರವರ ಅಪರ ವಯಸ್ಕನ ಅಮೇರಿಕಾ ಯಾತ್ರೆ, ಬಸವರಾಜ ಕಟ್ಟಿಮನಿಯವರ ನಾನು ಕಂಡ ರಷ್ಯಾ, ಶ್ರೀರಂಗರ ಸಾಹಿತ್ಯ ಯಾತ್ರೆ, ವಿ ಸೀತಾರಾಮಯ್ಯನವರ ಪಂಪ ಯಾತ್ರೆ. ಇದು ಮೊದಲ ಪ್ರವಾಸ ಕಥನ ಸ್ನೇಹಿತರೆ. ನಂತರ ಶಿವರುದ್ರಪ್ಪ ಅವರ ಮಾಸ್ಕೋದಲ್ಲಿ 22 ದಿನ, ಶಿವರುದ್ರಪ್ಪ ಅವರ ಮತ್ತೊಂದು ಅಮೇರಿಕಾದಲ್ಲಿ ಕನ್ನಡಿಗ. ನಂತರ ಶಿವರುದ್ರಪ್ಪನು ದೇಶೀಯ ಒಳ ಅಂದರೆ ದೇಶದ ಒಳಗೆ ಗಂಗೆಯಲ್ಲಿ ದೀಪಮಾಲೆ, ಆ ಕೃತಿ ಆ ಗಂಗೆಯ ಶಿಖರಗಳಲ್ಲಿ ಕೃತಿಯ ಹೆಸರು. ಪ್ರಭುಶಂಕರ ಅವರ ಅಮೇರಿಕಾದಲ್ಲಿ ನಾನು ಮತ್ತು ಶಾಂತಿ. ನೋಡಿ, ಕಳೆದ ಒಂದು ಪರೀಕ್ಷೆಯಲ್ಲಿ ಗ್ರೂಪ್ ಸಿಗೆ ಕೇಳಿದ್ದಾರೆ ಪ್ರವಾಸ ಕಥನಗಳನ್ನು ಜೋಡಿಸಿ ಅಂತ. ಪ್ರಭುಶಂಕರ ಅವರ ಅಮೇರಿಕಾದಲ್ಲಿ ನಾನು ಮತ್ತು ಶಾಂತಿ, ಗೊರೂರು ಅಮೇರಿಕಾದಲ್ಲಿ ಗೊರೂರು, ದಿನಕರ ದೇಸಾಯಿ ಅವರ ನಾಕಂಡ ಪಡುವಣ, BGL ಸ್ವಾಮಿಯವರ ಅಮೇರಿಕಾದಲ್ಲಿ ನಾನು. ನೋಡಿ, ಅಮೇರಿಕಾದಲ್ಲಿ ನಾನು ಮತ್ತು ಶಾಂತಿ ಕೇಳಿದ್ರೆ ಪ್ರಭುಶಂಕರ ಅವ್ರದ್ದು. ಬರೀ ಅಮೇರಿಕಾದಲ್ಲಿ ನಾನು ಅಂದರೆ ಅದು BGL ಸ್ವಾಮಿಯವ್ರದ್ದು. HL Nagegowda ಅವ್ರದ್ದು ಪ್ರವಾಸಿ ಕಂಡ ಇಂಡಿಯಾ, ನಾ ಕಂಡ ಪ್ರಪಂಚ. ಇನ್ನು ಅನುಪಮಾ ನಿರಂಜನ ಅವ್ರದ್ದು ಸ್ನೇಹ ಯಾತ್ರೆ. ಇನ್ನು ಕೃಷ್ಣಾನಂದ ಕಾಮತ್ರವರು ನಾನು ಅಮೇರಿಕಾಗೆ ಹೋಗಿದ್ದೆ. ಇಲ್ಲಿ ಅಮೇರಿಕಾ ಬಹಳಷ್ಟು ಕಡೆ ಬಂದಿರೋದನ್ನು ನೋಡ್ಬೋದು ನಾವು. ಅಮೇರಿಕಾದಲ್ಲಿ ಕನ್ನಡಿಗ ಅಂತಂದರೆ ಶಿವರುದ್ರಪ್ಪ ಅವ್ರದ್ದು. ಅಮೇರಿಕಾದಲ್ಲಿ ನಾನು ಮತ್ತು ಶಾಂತಿ ಅಂದರೆ ಪ್ರಭುಶಂಕರ ಅವ್ರದ್ದು. ಅಮೇರಿಕಾದಲ್ಲಿ ಗೊರೂರು ಅಂದರೆ ಗೊರೂರು ಅವ್ರದ್ದು. ಅದೇ ಥರ ನಾನು ಅಮೇರಿಕಾಗೆ ಹೋಗಿದ್ದೆ ಕೃಷ್ಣಾನಂದ ಕಾಮತ್ ಅವ್ರದ್ದು. ನಂತರ ದೇ ಜವರೇಗೌಡ ಅವರ ವಿದೇಶದಲ್ಲಿ 4 ವಾರ. ಅದೇ ಥರ TK ರಾಮರಾಯರ ಗೋಳದ ಮೇಲೊಂದು ಸುತ್ತು, GP Rajaratnam ಅವರ ಚೀನಾ ದೇಶದ ಬೌದ್ಧ ಯಾತ್ರಿಕರು, ತುಂಬ ಇದು ಪ್ರಮುಖವಾದಂಥ ಕೃತಿ. ಹಿರೇಮಲ್ಲೂರು ಈಶನವರ ಕವಿ ಕಂಡ ನಾಡು. ನಂತರ ಜೀವನ ಚರಿತ್ರೆಗಳನ್ನು ನೋಡೋಣ. ಪ್ರಮುಖವಾಗಿರುವಂಥದ್ದು ಕುಣಿಗಲ್ಲು ರಾಮಶಾಸ್ತ್ರಿಗಳ ಚರಿತ್ರೆ, ಮೊದಲನೇ ಜೀವನ ಚರಿತ್ರೆ. ಯಾರು ಬರೆದಿದ್ದು? MS Puttanna ಅವರು. ಮಹಮ್ಮದ್ ಗವಾನ್ ಅವರೇ MS Puttanna ಅವರು ಬರೆದಿದ್ದು. ಕನ್ನಡಿಗರ ಕುಲಗುರು ಶ್ರೀ ವಿದ್ಯಾರಣ್ಯರು ಅಂತ ಮಧುರ ಚೆನ್ನ ಅವರು ಬರೀತಾರೆ. ಇನ್ನು DVG ಅವ್ರದ್ದು ನೋಡಬಹುದು. ರಂಗಾಚಾರ್ಲು, ಗೋಪಾಲಕೃಷ್ಣ ಗೋಖಲೆ, ವಿದ್ಯಾರಣ್ಯರು ಮತ್ತು ಅವರ ಸಮಕಾಲೀನರು, ಜ್ಞಾಪಕ ಚಿತ್ರಶಾಲೆ. ಇದು ತುಂಬ ಇಂಪಾರ್ಟೆಂಟು, ಜ್ಞಾಪಕ ಚಿತ್ರಶಾಲೆ ಯಾರ್ದು ಅಂತ ಕೇಳ್ತಾರೆ, DVG ಅವ್ರದ್ದು. ಇದು ಜೀವನ ಚರಿತ್ರೆ. ಇನ್ನು ಮಿರ್ಜಿ ಅಣ್ಣಾರಾಯ ಅವರ ಪ್ರಿಯದರ್ಶಿ, ಭಾರತದ ಬೆಳಕು, ಭಗವಾನ್ ಮಹಾವೀರ, ನಂತರ ಮಹಾಪುರುಷ. ಮಹಾಪುರುಷ ಇವ್ರದ್ದು ತುಂಬ ಪ್ರಖ್ಯಾತಿಯನ್ನು ಪಡ್ಕೋತು. ನಂತರ ಗಾಂಧಿ, ಅನಕೃ ಅವ್ರದ್ದು, ವಿವೇಕಾನಂದ, ಬಸವೇಶ್ವರ, ಕಬೀರ್, ಮತ್ತು ರೇಖಾಚಿತ್ರಗಳು, ತಾರಾಸು ಅವರ ರೇಖಾಚಿತ್ರಗಳು, ಅನಕೃ ಅವರು.
ನಂತರ ಶರಣ ಚರಿತಾಮೃತ ಅನ್ನುವಂಥದ್ದು ಸಿದ್ದಯ್ಯ ಪುರಾಣಿಕ ಅವ್ರದ್ದು. ನಂತರ ಮಹಾದೇವಿ ಅಂದರೆ ಅಕ್ಕ ಮಹಾದೇವಿಯರನ್ನು ಕುರಿತಂತೆ ಸಿದ್ದಯ್ಯ ಪುರಾಣಿಕ ಅವರು ಬರೆದಿರೋದು. ಬಸವಣ್ಣನ ಜೀವನ ಚರಿತ್ರೆ ಮತ್ತು ಸಂದೇಶ ಅಂತ ಅದನ್ನು ಸಿದ್ದಯ್ಯ ಪುರಾಣಿಕ ಅವ್ರದ್ದು. ಇನ್ನು ಭಾರತೀಯ ಮಹಾಪುರುಷರು ತುಂಬ ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ, ಸಿಂಪಿ ಲಿಂಗಣ್ಣನವ್ರದ್ದು. ಅವರೇ ಬರೆದಂಥ ಮತ್ತೊಂದು ಕನ್ನಡ ಕುಲದೀಪ ಬಸವಣ್ಣ ಅನ್ನುವಂಥದ್ದು. ಇನ್ನು ದಲಿತ ಸೂರ್ಯ ತುಂಬ ಇಂಪಾರ್ಟೆಂಟು, HJ Lakkappagowda ಅವ್ರದ್ದು. ಸಿದ್ದರಾಮ ಕೂಡ ಅವರೇ ಬರೆದಿದ್ದಾರೆ, ಲಕ್ಕಪ್ಪಗೌಡ ಅವ್ರದ್ದು. ಅದೇ ರೀತಿಯಾಗಿ ಚಿದಾನಂದ ಮೂರ್ತಿಯವರು ಬರೆದಿರ್ತಕ್ಕಂಥ ಬಸವಣ್ಣನವರು. ನಂತರ ಮೋಕ್ಷಗುಂಡಂ ಅಂತ ಬರೀತಾರೆ ಟಿ ಶರ್ಮಾ ಅವರು. ಅಣ್ಣನ ಬದುಕು ಅನ್ನುವಂಥದ್ದು ಜಚನಿ ಅವರು ಬರೆದಿರುವಂಥದ್ದು. ಜಗದೀಶ್ ಚಂದ್ರ ಬೋಸ್ ಅಂತ ಬರೀತಾರೆ ಗೌರೀಶ ಕಾಯ್ಕಿಣಿ. ನಂತರ ಬಂಕಿಮಚಂದ್ರ ಅನ್ನುವಂಥದ್ದು ನೋಡಿ, ಬಂಕಿಮಚಂದ್ರ ಅನ್ನುವಂಥದ್ದು ಇದು ಇಂಪಾರ್ಟೆಂಟು. ಯಾರ್ದು? AR ಕೃಷ್ಣಶಾಸ್ತ್ರಿಗಳು. ನಾಕಂಡ ಕಲಾವಿದರು, ಇದೇನು ಅಷ್ಟು ಮುಖ್ಯ ಅಲ್ಲ. ವಿದ್ಯಾರಣ್ಯ ನೋಡಿ ಇಂಪಾರ್ಟೆಂಟು, ಆಲೂರು ವೆಂಕಟರಾಯರು. ಈಗ ನಾವು ಆತ್ಮಕಥೆಗಳನ್ನು ನೋಡ್ತಾ ಬರೋಣ. ಇದು ತುಂಬ ಮುಖ್ಯ, ಹೊಂದಿಸಿ ಬರೆಯೋದಕ್ಕೆ ಕೇಳ್ತಾರೆ. ಎನ್ ಮೂರ್ತಿರ ಸಂಜೆಗಣ್ಣಿನ ಹಿನ್ನೋಟ, SL Bhyrappa ಅವರದು ಬಿತ್ತಿ, ಚನ್ನವೀರ ಕಣವಿ ಭಾವಜೀವ, ಮಾಸ್ತಿಯವರ ಭಾವ. ನಂತರ ಶಿವರಾಮ ಕಾರಂತರ ಹುಚ್ಚು ಮನಸ್ಸಿನ 10 ಮುಖಗಳು, ದೇಜಗೌರ ಹೋರಾಟದ ಬದುಕು, ಶ್ರೀರಂಗವರ ನಾಟ್ಯ ನೆನಪುಗಳು, ಬೇಂದ್ರೆಯವರ ನಡೆದು ಬಂದ ದಾರಿ, ಗುಬ್ಬಿ ವೀರಣ್ಣವರ ಕಲೆಯ ಕಾಯಕ, ಅರವಿಂದ ಮಾಲಗತ್ತಿಯವರ ಗೌರ್ಮೆಂಟ್ ಬ್ರಾಹ್ಮಣ, ಬಸವರಾಜ ಕಟ್ಟಿಮನಿಯವರ ಕಾದಂಬರಿಕಾರನ ಬದುಕು, ಕುವೆಂಪುರವರ ನೆನಪಿನ ದೋಣಿಯಲ್ಲಿ, ರಂಶ್ರೀ ಮುಗುಳಿಯವರ ಜೀವನ ರಸಿಕ, ತಸು ಶಾಮರಾಯರ 3 ತಲೆಮಾರು, ಕಡಿದಾಳ್ ಮಂಜಪ್ಪನವರ ನನಸಾಗದ ಕನಸು, ಆನಕ್ರು ಅವರ ನನ್ನನ್ನು ನಾನೇ ಕಂಡೆ ಬರಹಗಾರನ ಬದುಕು, ಅನುಪಮಾ ಅವರ ಅನುಪಮಾ ನಿರಂಜನ್, ಇದು ಈ ಕಡೆ ಬರಬೇಕು, ಅನುಪಮಾ ನಿರಂಜನ್ ಅವರ ನೆನಪು ಸಿಹಿಕಹಿ, GP Rajaratnam ಅವರ 10 ವರ್ಷಗಳು, ನವರತ್ನ ರಾಮರಾಯರ ಕೆಲವು ನೆನಪುಗಳು, ಕಯ್ಯಾರ ಕಿಞ್ಞಣ್ಣರೈ ದುಡಿತವೇ ನನ್ನ ದೇವರು, ಇದು ಇಂಪಾರ್ಟೆಂಟು. ಲಂಕೇಶ್ ಅವರ ಹುಳಿ ಮಾವಿನ ಮರ, ಅಕ್ರಮ ಸಂತಾನ, ಶರಣಕುಮಾರ ಲಿಬಾಳಿಯವರ ಅಕ್ರಮ ಸಂತಾನ, ನಮ್ಮ ಮಾಧವಿ ದೇಸಾಯಿ ಕುಣಿಯ ಘುಮ, ಲಕ್ಷ್ಮಣರಾವ್ ಅವರ ಗಾಯಕ್ವಾಡ್ ಅವರ ಉಚಲ್ಯ, ಇದು ಗಾಯಕ್ವಾಡ್ ಈ ಕಡೆ ಬರಬೇಕು, ಉಚಲ್ಯ. ನಂತರ ಷಟ್ಪದಿ ಕೃತಿಗಳು, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ನಂತರ ಸಿದ್ದರಾಮ ಪುರಾಣ, ಸೋಮನಾಥ ಚರಿತ್ರೆ, ವೀರೇಶ ಚರಿತ್ರೆ. ನೋಡಿ, ಇವು ಮೂರು ಕೂಡ ವಾರ್ಧಕ ಷಟ್ಪದಿಯಲ್ಲಿದೆ.
ಇದು ವೀರೇಶ ಚರಿತ್ರೆ ಉದ್ದಂಡ ಷಟ್ಪದಿ. ಇದು ಪ್ರಶ್ನೆಯಾಗೂ ಕೂಡ ಬಂದಿದೆ. ಉದ್ದಂಡ ಷಟ್ಪದಿಯಲ್ಲಿ ರಚನೆಯಾದಂತಹ ಕೃತಿ ಯಾವುದು ಅಂತ, ವೀರೇಶ ಚರಿತ್ರೆ ಯಾವುದು, ರಾಘವಾಂಕನದು. ನಂತರ ಭೀಮಕವಿ ಅನ್ನೋನು ಬಸವ ಪುರಾಣವನ್ನು ಭಾಮಿನಿ ಷಟ್ಪದಿಯಲ್ಲಿ ಬರೆದಿದ್ದಾನೆ. ಇನ್ನು ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ, ಇದಿಷ್ಟು ಕೂಡ ಒಂದೇ ಕೃತಿ, ಇದು ಕೂಡ ಭಾಮಿನಿ ಷಟ್ಪದಿಯಲ್ಲಿದೆ. ನಂತರ ಲಕ್ಕಣ ದಂಡೇಶನ ಶಿವತತ್ವ ಚಿಂತಾಮಣಿ, ಲಕ್ಕಣ ದಂಡೇಶನ ಶಿವತತ್ವ ಚಿಂತಾಮಣಿ ವಾರ್ಧಕ ಷಟ್ಪದಿಯಲ್ಲಿದೆ. ಚಾಮರಸ ಪ್ರಭುಲಿಂಗಲೀಲೆ ಭಾಮಿನಿ ಷಟ್ಪದಿಯಲ್ಲಿದೆ. ಇನ್ನು ಗುರುಬಸವ ಕವಿ ಬರ್ತಾರೆ, ಷಟ್ಪದಿಯಲ್ಲಿ ಹಲವಾರು ಕೃತಿಗಳನ್ನು ರಚನೆ ಮಾಡ್ತಾನೆ. ಪರಿವಾದಿನಿಯಲ್ಲಿ ಶಿವಯೋಗಾಂಗಭೂಷಣ ಅನ್ನುವಂಥದ್ದು, ಭಾಮಿನಿಯಲ್ಲಿ ಕಲ್ಯಾಣೇಶ್ವರ, ರಹಸ್ಯ ಸದ್ಗುರು ರಹಸ್ಯ ಅನ್ನುವಂಥದ್ದು, ಇದು ಈ ಕಡೆ ಬರಬೇಕು, ಸದ್ಗುರು ರಹಸ್ಯ ಭಾಮಿನಿ ಷಟ್ಪದಿಯಲ್ಲಿ ರಚನೆಯಾಗಿದೆ. ಸ್ವರೂಪಾಮೃತ ಭೋಗದಲ್ಲಿ ರಚನೆಯಾಗಿದೆ. ವೃಷಭಗೀತೆ ಅನ್ನುವಂಥದ್ದು ಕುಸುಮದಲ್ಲಿ ರಚನೆಯಾಗಿದೆ. ನಂತರ ಮನೋವಿಜಯ ಕಾವ್ಯ ಅನ್ನೋದು ಭಾಮಿನಿಯಲ್ಲಿ ರಚನೆ. ಇಷ್ಟರಲ್ಲಿ ಇಂಪಾರ್ಟೆಂಟ್ ಅಂತಂದರೆ ಇಲ್ಲಿ ಕುಮಾರವ್ಯಾಸನ ಕೃತಿ ಮತ್ತು ಚಾಮರಸನ ಕೃತಿ. ಕುಮಾರವ್ಯಾಸನ ಕೃತಿ ನೋಡ್ಕೊಳ್ಳಿ, ಚಾಮರಸನ ಕೃತಿ ನೋಡ್ಕೊಳ್ಳಿ, ಇದರಲ್ಲಿ ಇದೊಂದು ನೋಡ್ಕೊಳ್ಳಿ. ನಂತರ ತೊರವೆ ರಾಮಾಯಣ, ಇದು ಕೂಡ ಭಾಮಿನಿ ಷಟ್ಪದಿಯಲ್ಲಿದೆ. ಕುಮಾರ ವಾಲ್ಮೀಕಿಯ ತೊರವೆ ರಾಮಾಯಣ ಇದು ಭಾಮಿನಿ ಷಟ್ಪದಿಯಲ್ಲಿದೆ. ತಿಮ್ಮಣ್ಣ ಕವಿಯ ಕವಿ ಕೃಷ್ಣರಾಜ ಭಾರತ, ಅದು ಕೂಡ ಭಾಮಿನಿ ಷಟ್ಪದಿಯಲ್ಲಿದೆ. ನಂತರ ಮಲ್ಲಣಾರ್ಯ, ಗುಬ್ಬಿಯ ಮಲ್ಲಣಾರ್ಯ ಅಂತ ಭಾವಚಿಂತಾರತ್ನ, ಅದು ವಾರ್ಧಕ ಷಟ್ಪದಿಯಲ್ಲಿದೆ. ನಂತರ ಇದು ಕನಕದಾಸರ ರಾಮಧಾನಿ ಚರಿತ್ರೆ, ಇದು ಇಂಪಾರ್ಟೆಂಟು, ಭಾಮಿನಿ ಷಟ್ಪದಿಯಲ್ಲಿದೆ. ನಳಚರಿತ್ರೆ ಭಾಮಿನಿಯಲ್ಲಿದೆ. ಹರಿಭಕ್ತಿ ಸಾರ ಭಾಮಿನಿಯಲ್ಲಿದೆ. ಇವರ ಮೋಹನ ತರಂಗಿಣಿ ಮಾತ್ರ ಸಾಂಗತ್ಯದಲ್ಲಿದೆ. ಇನ್ನೆಲ್ಲವೂ ಕೂಡ ಹೆಚ್ಚಿನದಾಗಿ ನೋಡಿ ಭಾಮಿನಿಯಲ್ಲಿದೆ. ಇನ್ನು ಅದಾದಮೇಲೆ ಇಂಪಾರ್ಟೆಂಟ್ ಆದರೆ ಲಕ್ಷ್ಮೀಶನ ಜೈಮಿನಿ ಭಾರತ ವಾರ್ಧಕ ಷಟ್ಪದಿಯಲ್ಲಿದೆ. ನಂತರ ರಂಗನಾಥನ ಅನುಭವಾಮೃತ ಭಾಮಿನಿ ಷಟ್ಪದಿಯಲ್ಲಿದೆ, ಇದು ಇಂಪಾರ್ಟೆಂಟು. ಜಗನ್ನಾಥದಾಸರ ಹರಿಕಥಾಮೃತ ಸಾರ ಭಾಮಿನಿ ಷಟ್ಪದಿಯಲ್ಲಿದೆ. ಮುದ್ದಣ ಶ್ರೀರಾಮ ಪಟ್ಟಾಭಿಷೇಕ ವಾರ್ಧಕ ಷಟ್ಪದಿಯಲ್ಲಿದೆ. ನಂತರ ಇಲ್ಲಿ ಚಂಪು ಕಾವ್ಯಗಳನ್ನು ನೋಡ್ಬೋದು. ಯಾವ್ಯಾವ ಚಂಪುನಲ್ಲಿ, ಚಂಪು ಅಂದರೆ ಗದ್ಯ ಮತ್ತು ಪದ್ಯ ಎರಡನ್ನೂ ಒಳಗೊಂಡಿರುವಂತಹ ಕೃತಿಯಾಗಿರುತ್ತೆ. ಪಂಪನ ಆದಿಪುರಾಣ, ವಿಕ್ರಮಾರ್ಜುನ ವಿಜಯ, ಒಟ್ಟಾರೆ ಪಂಪನ ಎರಡು ಕೃತಿಗಳು, ರನ್ನನ ಎರಡು ಕೃತಿಗಳು, ಪೊನ್ನನ ಕೃತಿ. ನಂತರ ರಾಘವರ್ಮನ ಕರ್ನಾಟಕ ಕಾದಂಬರಿ, ನಂತರ ದುರ್ಗಾಸಿಂಹನ ಪಂಚತಂತ್ರ, ಎರಡನೇ ರಾಘವರ್ಮನ ವರ್ಧಮಾನ ಪುರಾಣ, ಶಾಂತಿನಾಥನ ಸುಕುಮಾರ ಚರಿತೆ, ನಾಗಚಂದ್ರನ ಎರಡು ಕೃತಿಗಳು, ಮಲ್ಲಿನಾಥನ ಪುರಾಣ ಮತ್ತು ರಾಮಚಂದ್ರ ಚರಿತ ಪುರಾಣ, ಬ್ರಹ್ಮಶಿವನ ಸಮಯ ಪರೀಕ್ಷೆ, ನಯಸೇನನ ಧರ್ಮಾಮೃತ. ಅದಾದಮೇಲೆ ರುದ್ರಭಟ್ಟರ ಜಗನ್ನಾಥ ವಿಜಯ ಇಂಪಾರ್ಟೆಂಟು, ಹರಿಹರನ ಗಿರಿಜಾ ಕಲ್ಯಾಣ, ನಂತರ ಜನ್ನನ ಯಶೋಧರ ಚರಿತ್ರೆ ಮತ್ತು ಅನಂತನಾಥ ಪುರಾಣ, ಆಂಡಯ್ಯನ ಕಬ್ಬಿಗರ ಕಾವ, ನಂತರ ಷಡಾಕ್ಷರನ ರಾಜಶೇಖರ ವಿಲಾಸ, ಬಸವರಾಜ ವಿಜಯ, ತಿರುಮಲಾರಿನ ಚಿಕ್ಕದೇವರಾಜ ವಿಜಯ, ನಂತರ ಬಸವಪ್ಪ ಶಾಸ್ತ್ರಿಯವರ ದಮಯಂತಿ ಸ್ವಯಂವರ, ಇದು ಕೂಡ ಪ್ರಮುಖವಾಗಿರುವಂಥದ್ದು. ಬಸವಪ್ಪ ಶಾಸ್ತ್ರಿಯವರ ದಮಯಂತಿ ಸ್ವಯಂವರ. ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರಮುಖವಾದಂಥ ಸಾಂಗತ್ಯ ಕೃತಿಗಳು, ಇದು ಇಷ್ಟೊಂದಿದ್ದಾಗ ನೀವು ಪ್ರಮುಖವಾಗಿರೋ ಅಂಥದ್ದನ್ನು ಹೇಳಿದ್ದನ್ನು ನೀವು ಓದ್ಕೊಳ್ತಾ ಬನ್ನಿ. ನಂತರ ಪ್ರವಾಸ ಕಥನಗಳನ್ನು ನೋಡಿದ್ವಿ ಪ್ರಮುಖವಾಗಿರೋ ಅಂಥದ್ದು. ನಂತರ ಜೀವನ ಚರಿತ್ರೆ, ಬೇರೆಯವರ ಜೀವನವನ್ನು ಕುರಿತು ಬರೆದಂತಹ ಜೀವನ ಚರಿತ್ರೆಯನ್ನು ನೋಡಿದ್ವಿ. ನಂತರ ತುಂಬ ಪ್ರಮುಖವಾಗಿರುವಂಥದ್ದು ಆತ್ಮಕಥೆ, ಅವ್ರ ಬಗ್ಗೆ ಅವರೇ ಬರ್ಕೊಂಡಂತಹ ಕೃತಿಗಳು, ಪ್ರಮುಖವಾದಂಥ ಕೃತಿಗಳನ್ನು ನೋಡಿದ್ವಿ. ನಂತರ ಷಟ್ಪದಿ ಕೃತಿಗಳು ಯಾವ್ಯಾವುದು, ವಾರ್ಧಕ ಇರ್ಬೋದು ಅಥವಾ ಭಾಮಿನಿ ಇರ್ಬೋದು, ಯಾವುದು ಪ್ರಮುಖ ಕೃತಿಗಳು ಯಾವ ಛಂದಸ್ಸಿನಲ್ಲಿ ರಚನೆಯಾಗಿದೆ ಅಂತ ನೋಡಿದ್ವಿ. ನಂತರ ಚಂಪು ಕೃತಿ, ಇಲ್ಲೇನು ಕಾಣ್ತಾ ಇದೆ ಇವೆಲ್ಲವೂ ಕೂಡ ಚಂಪು ಕೃತಿಗಳು ಪ್ರಮುಖವಾದಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ಕೊಡುವಂಥ ಪ್ರಯತ್ನ ಮಾಡಿದ ಸ್ನೇಹಿತರೆ. ಈ ವಿಡಿಯೋ ಹೇಗೆ ಅನ್ನಿಸ್ತು ಲೈಕ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಇನ್ನು ಕೆಲವೇ ದಿನ ಇದೆ ಪರೀಕ್ಷೆಗಳು, ನಿಮ್ಗೆ ಏನು ಬೇಕೋ ಅದನ್ನು ಮಾತ್ರ ಹೇಳ್ತಾ ಬರೋಣ. ಇಂಥ ಸಮಯದಲ್ಲಿ ತುಂಬ ಹೇಳೋಕ್ಕೋದ್ರೂ ಕೂಡ ತಪ್ಪಾಗತ್ತೆ, ಯಾವುದನ್ನು ನೆನ್ಪಿಟ್ಕೊಳ್ತೀರಾ? ಹಾಗಾಗಿ ನಿಮ್ಗೇನು ಅಗತ್ಯ ಇದೋ ಅದನ್ನು ಹೇಳೋವಂಥ ಪ್ರಯತ್ನ ಮಾಡೋಣ. ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್.